ನನ್ನೆಲ್ಲ ಪ್ರೀತಿಯ ಸ್ನೇಹಿತ ಬಾಂಧವರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ಮಾಡುವ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇಂದು ತಮಗೆಲ್ಲರಿಗೂ ಕಟಕ ಲಗ್ನದಲ್ಲಿ ಜನಿಸಿದವರ ಗುಣ ಸ್ವಭಾವದ ಬಗ್ಗೆ ತಿಳಿಸಿಕೊಡಲು ಬಂದಿರುತ್ತೇನೆ. ಕಟಕ ಲಗ್ನವು ಜಲತತ್ವದ ರಾಶಿಯಾಗಿರುತ್ತದೆ. ಇಲ್ಲಿ ಗುರುಗ್ರಹವು ಉಚ್ಚವಾಗುತ್ತದೆ. ಚಂದ್ರನಿಗೆ ಇದು ಸ್ವಂತ ಮನೆಯಾಗಿದೆ. ದಕ್ಷಿಣಾಯನ ಪ್ರಾರಂಭವಾಗುವುದು ಈ ರಾಶಿಯಿಂದಲೇ. ಕೇತುಗ್ರಹ ಕಟಕ ರಾಶಿಯಿಂದಲೇ ಋಗ್, ಯಜುರ್, ಸಾಮವೇದಗಳನ್ನು ಕಲಿತಿದ್ದಾಗಿ ಹೇಳಲಾಗುತ್ತದೆ. ಕಟಕ ರಾಶಿಯಲ್ಲಿ ಹುಟ್ಟಿದ ಹಲವಾರು ಜನರು ರಾಜ್ಯಭಾರವನ್ನು ಮಾಡಿದ್ದಾರೆ. ಆದ್ದರಿಂದ ಇದು ರಾಜಕೀಯದ ರಾಶಿಯಾಗಿಯೂ ಇದೆ. ಕಟಕ ರಾಶಿಯಲ್ಲಿ ಜನಿಸಿದವರು ಎಲ್ಲದರಲ್ಲೂ ಭಿನ್ನವಾಗಿರುತ್ತಾರೆ. ಭಿನ್ನವಾಗಿ ತೋರಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಯಾವುದೇ ವಿಚಾರದಲ್ಲಿಯೂ ಎಚ್ಚರಿಕೆಯಿಂದ ನಡೆದುಕೊಳ್ಳುತ್ತಾರೆ. ಇವರ ಸುತ್ತಮುತ್ತಲು ಏನು ನಡೆಯುತ್ತಿದೆ ಎಂಬುದನ್ನು ಚೆನ್ನಾಗಿ ಅರಿತುಕೊಳ್ಳುತ್ತಾರೆ. ನೋಡಲು ಮಂದವಾಗಿ ಕಂಡರೂ ಚುರುಕಾಗಿ ಇರುತ್ತಾರೆ. ಒಂದು ಕಾರ್ಯವನ್ನು ಮುಗಿಸುವವರೆಗೆ ನಿದ್ರಿಸುವುದಿಲ್ಲ. ಯಾವುದೇ ಒಂದು ಕಾರ್ಯವನ್ನು ಕಂಡು ಹೆದರುವುದಿಲ್ಲ. ಹೋರಾಟದ ಸ್ವಭಾವವನ್ನು ಹೊಂದಿರುತ್ತಾರೆ. ಯಾವುದನ್ನು ಬಿಟ್ಟುಕೊಡುವುದಿಲ್ಲ. ತನ್ನ ಮೇಲೆ ಅಪಾರವಾದ ನಂಬಿಕೆಯನ್ನು ಹೊಂದಿರುತ್ತಾರೆ. ಶ್ರಮಪಟ್ಟು ದುಡಿಯುವವರು, ಹಠವಾದಿಗಳು. ಯಾವುದೇ ಒಂದು ಜವಾಬ್ದಾರಿಯು ಎಷ್ಟೇ ಕಠಿಣವಾಗಿದ್ದರೂ ಮಾಡಿ ಮುಗಿಸುತ್ತಾರೆ. ಆದರೆ ಅದನ್ನು ಬೇರೆಯವರ ಬಳಿ ತೋರಿಸಿಕೊಳ್ಳುವುದಿಲ್ಲ. ಎಲ್ಲ ವಿಚಾರಗಳನ್ನು ಅರಿತ ವಿವೇಕಿಗಳೂ ಆಗಿರುತ್ತಾರೆ. ಇವರನ್ನು ಮಾತಿನಲ್ಲಿ ಗೆಲ್ಲುವುದು ಕಠಿಣ. ಯಾವುದೇ ಒಂದು ಪ್ರಶ್ನೆಗೂ ಉತ್ತರವನ್ನು ತಯಾರಾಗಿ ಇಟ್ಟುಕೊಂಡಿರುತ್ತಾರೆ. ಜ್ಞಾಪಕ ಶಕ್ತಿ ಹೆಚ್ಚಾಗಿರುತ್ತದೆ. ಯಾವುದನ್ನು ಇವರು ಮರೆಯುವುದಿಲ್ಲ. ತಮಗೆ ಒಳ್ಳೆಯದನ್ನು ಮಾಡಿದವರಿಗೆ ಮರೆಯದೆ ಒಳ್ಳೆಯದನ್ನೇ ಮಾಡುತ್ತಾರೆ. ಕೇಡು ಮಾಡಿದವರಿಗೆ ಕೇಡನ್ನು ಸಹ ಮಾಡಲು ಹಿಂಜರಿಯುವುದಿಲ್ಲ. ಸೇಡು ತೀರಿಸಿಕೊಳ್ಳಲು ಹೆದರುವುದಿಲ್ಲ. ಧೈರ್ಯದಿಂದ ಎದುರಿಸುವ ಗುಣ ಹೊಂದಿರುತ್ತಾರೆ. ಮನಸ್ಸಿಗೆ ಬಂದದ್ದನ್ನು ಮಾತನಾಡುತ್ತಾರೆ. ತಮ್ಮ ಇಚ್ಛೆಯಂತೆಯೇ ಕೆಲಸ ಮಾಡುತ್ತಾರೆ. ತಾವು ಮಾಡುವುದು ತಪ್ಪು ಎಂದು ಹೇಳಿದರೂ ಅದನ್ನು ಬದಲಾಯಿಸಿಕೊಳ್ಳುವುದಿಲ್ಲ. ತಾವು ಮಾಡಿದ್ದೇ ಸರಿ ಎನ್ನುತ್ತಾರೆ. ಒಂದೇ ಬಾರಿ ತೀರ್ಮಾನ ತೆಗೆದುಕೊಂಡು ಯಾವುದೇ ಕಾರ್ಯಗಳನ್ನು ಮಾಡುತ್ತಾರೆ. ವಾಕ್ಶುದ್ಧಿ ಇವರಿಗಿರುತ್ತದೆ. ಸಾಮಾನ್ಯವಾಗಿ ಇವರು ಯಾರಿಗೂ ಮಾತು ಕೊಡುವುದಿಲ್ಲ. ಮಾತು ಕೊಟ್ಟರೆ ಅದಕ್ಕೆ ತಕ್ಕಂತೆ ನಡೆದುಕೊಳ್ಳುತ್ತಾರೆ. ಧರ್ಮದ ಕಾರ್ಯಗಳನ್ನು ಮಾಡುತ್ತಾರೆ. ಅವಶ್ಯಕತೆಗೆ ತಕ್ಕಂತೆ ದಾನ ಧರ್ಮಗಳನ್ನು ಮಾಡುತ್ತಾರೆ. ತಾವು ಮಾಡಿದ ಸಹಾಯವನ್ನು ಎಲ್ಲರ ಬಳಿ ಹೇಳಿಕೊಳ್ಳುತ್ತಾರೆ. ತಮ್ಮನ್ನು ತಾವೇ ಹೊಗಳಿಕೊಳ್ಳುತ್ತಾರೆ. ಹೊಗಳಿಕೆಗಳಿಗೆ, ಪದವಿಗಳಿಗೆ ಮೊರೆ ಹೋಗುತ್ತಾರೆ. ಆಡಂಬರವಾಗಿ ಖರ್ಚು ಮಾಡುತ್ತಾರೆ. ರಾಜಕೀಯದ ಸಂಬಂಧಗಳು ಹೆಚ್ಚಾಗಿರುತ್ತದೆ. ಸಮಾಜದ ಸೇವೆ, ದೈವ ಕಾರ್ಯಗಳಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳುತ್ತಾರೆ. ಪದವಿಗಳು ಇವರನ್ನು ಹುಡುಕಿಕೊಂಡು ಬರುತ್ತದೆ. ಕೀರ್ತಿಗಾಗಿ, ಗೌರವಕ್ಕಾಗಿ ಖರ್ಚುಗಳನ್ನು ಮಾಡುತ್ತಾರೆ. ಇವರ ಸುತ್ತ ಯಾವಾಗಲೂ ಇವರನ್ನು ಹೊಗಳಿಕೊಂಡಿರುತ್ತಾರೆ. ಹೊಗಳಿಕೆಯನ್ನು ಇವರು ತುಂಬ ಇಷ್ಟಪಡುವುದರಿಂದ ಇವರನ್ನು ಹೊಗಳಿ ಕಾರ್ಯ ಮಾಡಿಸಿಕೊಳ್ಳುತ್ತಾರೆ.
ತಾಯಿ ಮೇಲೆ ಹೆಚ್ಚು ಪ್ರೀತಿ ಹೊಂದಿರುತ್ತಾರೆ. ಸಹೋದರ ಸಹೋದರಿಯರ ಮೇಲೆ, ಹೆಣ್ಣು ಮಕ್ಕಳ ಮೇಲೆ ಹೆಚ್ಚು ಪ್ರೀತಿಯನ್ನು ಹೊಂದಿರುತ್ತಾರೆ. ತಂದೆಯ ಮೇಲೆ ಹೆಚ್ಚು ಪ್ರೀತಿ ಇರುವುದಿಲ್ಲ. ಸ್ತ್ರೀ ಸಂಪರ್ಕವನ್ನು ಹೆಚ್ಚು ಹೊಂದಿರುತ್ತಾರೆ. ಆಡಂಬರವಾದ ಜೀವನಕ್ಕೆ ಆಸೆ ಪಡುತ್ತಾರೆ. ಅದಕ್ಕೆ ತಕ್ಕಂತೆ ಪ್ರಯತ್ನಗಳನ್ನು ಮಾಡುತ್ತಾರೆ. ಇವೆಲ್ಲವೂ ಕಟಕ ಲಗ್ನದಲ್ಲಿ ಜನಿಸಿದವರ ಗುಣ ಸ್ವಭಾವಗಳಾಗಿದೆ.